ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣನಾದ ಕುತ್ತಪ್ಪನ ಮಗನ ರೋಗ ಕಳೆದು ಬಿಟ್ಟ, ಈರುಬಾಯಿಗೆ ಬಂದ ಯಮನ ಪಾಶ ಹರಿದು ಬಿಟ್ಟ, ಮುರುಕಿ ಬಾವಿ ಎಂಬ ಗ್ರಾಮದಲ್ಲಿ ಪ್ರತ್ಯಕ್ಷ ಭೆಟ್ಟಿಕೊಟ್ಟ, ಕರುಣಾಮೂರ್ತಿ ಭಕ್ತರಿಗಾಗಿ ಹಲವು ರೂಪ ತೊಟ್ಟ, ಸ್ವಾಮಿ ಹಲವು ರೂಪ ತೊಟ್ಟ ಅಂಥೇಳಿ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಭಕ್ತರು ಬಹಳ ವಿಶೇಷವಾಗಿ ಹಾಡಿ ಹೊಗಳಿದರು. ಸಿದ್ಧಾರೂಢಪ್ಪವರು ಹೆಂಗಿದ್ರಪ್ಪ ಅಂತಂದ್ರೆ ಸೂರ್ಯನ ಪ್ರಕಾಶದ ಹಂಗಿದ್ರವ್ರು. ಸೂರ್ಯನ ಒಂದು ಕಿರಣ ಭೂಮಿ ಮೇಲೆ ಬಿತ್ತಪ್ಪ ಅಂದ್ರೆ ಗಿಡ, ಬಳ್ಳಿ, ನೀರು, ಕಲ್ಲು, ಮಣ್ಣು, ಮುಳ್ಳು, ಹೂ, ಬಡವ, ಶ್ರೀಮಂತ, ಪಾಪಿ, ಪುಣ್ಯಾತ್ಮ ಯಾವ ವಿಚಾರವನ್ನೂ ಮಾಡಲಾರ್ದ ಎಲ್ಲರ ಮೇಲೆ ಹೆಂಗೆ ಸಮಾನವಾಗಿ ಬೀಳ್ತೈತಿ ಹಂಗೆ ಸದ್ಗುರು ಸಿದ್ಧಾರೂಢರ ಒಂದು ಕರುಣೆಯ ಕಿರಣ ಎಲ್ಲರ ಮೇಲೂ ಸಹಿತ ಸಮಾನವಾಗಿನ ಬೀಳ್ತಿತ್ತು. ಸಿದ್ಧಾರೂಢರ ಮುಂದೆ ಶ್ರೀಮಂತರನೂ ಅಷ್ಟ, ಬಡವರನೂ ಅಷ್ಟ, ಪಾಪಿನೂ ಅಷ್ಟ, ಪುಣ್ಯಾತ್ಮನೂ ಅಷ್ಟ, ಬೆಂಕಿನೂ ಅಷ್ಟ, ಬಂಗಾರನೂ ಅಷ್ಟ, ಅಮೃತನೂ ಅಷ್ಟ, ವಿಷಾನೂ ಅಷ್ಟ. ಅದೆಂತಹ ಸಮದೃಷ್ಟಿಯ ಸಮಾನತೆಯ ಸಂತ ಆ ಸದ್ಗುರು ಸಿದ್ಧಾರೂಢರಂತ ಹೇಳ್ಕಾರ ನಾವು ತಿಳ್ಕೊಳ್ಬಹುದು. ಸಿದ್ಧಾರೂಢಪ್ಪನನ್ನು ಭಕ್ತಿಯಿಂದ ಯಾರು ನಂಬಿದಾರ ಅವ್ರ ಮೇಲೆ ಯಾವಾಗಲೂ ಸಹಿತ ಆ ಸದ್ಗುರುನಾಥನ ಕರುಣಾದೃಷ್ಟಿ ಇದ್ದೇ ಇರ್ತೈತಿ. ನಮ್ಮ ಪ್ರಾರಬ್ಧಾನುಸಾರವಾಗಿ ಏನೇನೋ ಕಷ್ಟಗಳು ಬರ್ತಿರ್ತಾವ, ದುಃಖಗಳು ಬರ್ತಿರ್ತಾವ, ಅಪಮಾನ ಆಗ್ತಿರ್ತೈತಿ, ಜನರ ನಿಂದನೆಯನ್ನು ಕೇಳುವಂತಹ ಪ್ರಸಂಗ ಬರ್ತೈತಿ. ಆದರೆ ಏನು ಮಾಡ್ಬೇಕಂದ್ರೆ ಎಲ್ಲದರಲ್ಲಿಯೂ ಸಹಿತ ನಾವು ಆನಂದವನ್ನು ಅನುಭವಿಸೋಕೆ ಪ್ರಯತ್ನ ಮಾಡೋದು. ಯಾರಲ್ಲಿನೂ ಸಹಿತ ನಾವು ದ್ವೇಷ ಮಾಡಬಾರ್ದು, ಸಿಟ್ಟನ್ನೋದು ನಮ್ಮ ಹಂತಕ್ಕೆ ಸುಳಿಬಾರ್ದು.
ಎಂತಹ ಪ್ರಸಂಗ ಬಂದರೂ ಸಹಿತ ಆದಷ್ಟು ತಾಳ್ಮೆಯಿಂದ ಇರಾಕ ಪ್ರಯತ್ನ ಮಾಡೋದು. ಮನಸ್ಸಿನೊಳಗೆ ಒಂದು ದೃಢವಾದ ಸಂಕಲ್ಪ ಮಾಡೋದು ಏನಂದ್ರೆ, ನಾವು ನಂಬಿದಂತಹ ಸದ್ಗುರುನಾಥ ನಮ್ಮನ್ನು ಕೈ ಬಿಡೋದಿಲ್ಲ, ನಮ್ಮ ಯೋಗಕ್ಷೇಮವನ್ನು ಅವನ ನೋಡ್ಕೊಳ್ತಾನು ಅನ್ನುವಂತಹ ಒಂದು ಅಚಲವಾದ ನಂಬಿಕೆಯನ್ನಿಟ್ಟು ನಮ್ಮ ಜೀವನವನ್ನು ನಾವು ಸಾಗಿಸಿದ್ರೆ ನಮ್ಮ ಜನ್ಮ ಸಫಲ ಆಗತೈತಿ. ಎಷ್ಟು ದಿವಸ ಬದುಕಬಹುದು ನಾವು? 80 ವರ್ಷ, 90 ವರ್ಷ, 100 ವರ್ಷ ಬದುಕಬಹುದು. ಅದರೊಳಗೆ ಅರ್ಧಕ್ಕಿಂತನೂ ಹೆಚ್ಚು ಆಯಸ್ಸನ್ನು ಕಳೆದು ಬಿಟ್ಟೇವೀಗ. ಬಾಲ್ಯ ಯೌವನ ಅನ್ನೋದು ಸರಿದು ಹೋದಂಗಾಗಿದಾವು. ಇಷ್ಟೆಲ್ಲ ದಾಟಿ ಬಂದಂಥವರು ಇನ್ನು ಮುಂದಾದರೂ ಯಾಕೆ ಭಯ ಪಡಬೇಕು? ಜನ್ಮ ಅನಿಶ್ಚಿತ ಐತಂತ, ಮರಣ ನಿಶ್ಚಿತ ಐತಂತ. ಇಷ್ಟು ನಾವು ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಂಡೆವು. ಒಂದಿಲ್ಲ ಒಂದು ದಿವಸ ಸಾವು ಬರ್ತೈತಿ. ಆ ಸಾವು ಅನ್ನುವಂತಹ ಅವಸ್ಥೆ ಬಂದಾಗ ಈ ಪ್ರಪಂಚನ ಮರೆತು ಹೋಗತೈತಿ. ಇಷ್ಟೆಲ್ಲ ನಮಗೆ ಗೊತ್ತಿದ್ರೂ ಸಹಿತ ಯಾಕೆ ನಾವು ಸಂಸಾರದ ತಾಪತ್ರಯಗಳಿಗೆ ದುಃಖ ಪಟ್ಕೊಳಕತ್ತೀವಿ? ಬೇಡ. ಏನು ಮಾಡೋದಂದ್ರೆ ಎಂಥ ಕಷ್ಟ ಬಂದ್ರೂ ಸಹಿತ ಸದ್ಗುರು ಸಿದ್ಧಾರೂಢರನ್ನು ಸ್ಮರಣೆ ಮಾಡೋದು, ನಿನ್ನ ಕರುಣೆ ಯಾವಾಗಲೂ ಇರಲಿಪ್ಪ ಅಂಥೇಳಿ ಅವನಲ್ಲಿ ಪ್ರಾರ್ಥನೆ ಮಾಡೋದು. ಸಿದ್ಧಾರೂಢರ ಒಂದು ಚರಿತ್ರೆಯನ್ನು ತೆಗೆದು ನೋಡಿದಾಗ ಅಲ್ಲಿ ನಡೆದಂತಹ ಅಘಟಿತವಾದಂತಹ ಲೀಲೆಗಳು, ಅವುಗಳನ್ನು ಒಮ್ಮೆ ಅವಲೋಕನ ಮಾಡಿಬಿಟ್ರೆ ತನ್ನಷ್ಟಕ್ಕೆ ತಾನೇ ನಮ್ಮ ಜೀವನದೊಳಗೆ ಧೈರ್ಯ ಅನ್ನೋದು ತುಂಬತೈತಿ ಮತ್ತು ದುಃಖದ ಪ್ರಮಾಣ ಕಡಿಮೆ ಆಗತೈತಿ. ಅದಕ್ಕೆ ಸದ್ಗುರು ಸಿದ್ಧಾರೂಢರ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟು ನಮ್ಮ ಜೀವನವನ್ನು ಸಾಗಿಸೋದು. ಸಿದ್ಧಾರೂಢರನ್ನ ನಂಬಿದಂಥ ಭಕ್ತರಿಗೆ ಬಂದಂತಹ ಕಷ್ಟಗಳನ್ನು ಆ ಸದ್ಗುರುನಾಥರು ಹೆಂಗೆ ನಿವಾರಣೆ ಮಾಡಿದರು ಅಂಥೇಳಿ ಅವರ ಚರಿತ್ರದೊಳಗೆ ಅನೇಕ ರೀತಿಯಿಂದ ಪುಣ್ಯಾತ್ಮ ವಿವರಣೆಯನ್ನು ಮಾಡ್ಕೋತ ಬಂದಾರ. Bayala Athiti ಅನ್ನುವಂಥ ಪುಣ್ಯಮಯವಾದಂಥ ಒಂದು ಕಾದಂಬರಿ ರೂಪದ ಗ್ರಂಥ. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಈ ಸುಂದರವಾದಂಥ Bayala Athiti ಎನ್ನುವ ಪುಸ್ತಕವನ್ನು ಬರೆದರು. ಅದರೊಳಗೆ ಸಿದ್ಧಾರೂಢರ ಲೀಲೆಗಳನ್ನು ಅತ್ಯಂತ ವಿಶೇಷವಾಗಿ ವರ್ಣನೆ ಮಾಡ್ಕೋತ ಬಂದರು. ಅದರೊಳಗೆ ಇವತ್ತು ನಾವು 50ನೇ ಭಾಗವನ್ನು ನೋಡ್ಕೋತ ಬರೋದು. ಅಲ್ಲಿ ಹೇಳ್ತಾರೆ ಅವರು ಏನಂದ್ರೆ, ತನ್ನನ್ನು ಹೊಡೆದು ಬಡೆದು ಚುಚ್ಚಿ ಕೊಚ್ಚಿ ಹಾಕಿದವರಿಗೂ ಸಿದ್ಧಾರೂಢರು ಕೇಡು ಬಯಸಲಿಲ್ಲ. ವಿಷವಿಕ್ಕಿದವರಿಗೆ ಅಮೃತವ ಕುಡಿಸಿದ ಆ ವಾತ್ಸಲ್ಯಮಯ ತಾಯಿ ಸಿದ್ಧರ ಬಗ್ಗೆ ಅದ್ವಿತೀಯವಾಗಿತ್ತು ಅಂತ ಹೇಳ್ತಾರೆ. ಮೇಲು ಕೀಳು ಜಾತಿ ಅನ್ನೋದನ್ನು ನೋಡಲಿಲ್ಲ, ಬಡವ ಬಲ್ಲಿದ ಅಂತ ಹೇಳಿ ತಿಳಿದು ಭೇದ ಭಾವವನ್ನು ಮಾಡಲಿಲ್ಲ, ಪಂಡಿತ ಪಾಮರರು ಅಂತ ಹೇಳಿಕಾರ ಪಕ್ಷಪಾತವನ್ನು ಅವ್ರು ಮಾಡಲಿಲ್ಲ. ಕೇವಲ ಅವರೆಲ್ಲರ ಎದೆಗಳನ್ನು ಹದಗೈದು ನಿನ್ನ ಬಿಟ್ಟು ಬೇರೆ ದೇವರಿಲ್ಲ, ನೀನೇ ದೇವರು ಎಂಬ ವಾತ್ಸಲ್ಯವನ್ನು ಅರುಹಿದರು ಅಂತ ಹೇಳ್ತಾರೆ. ಪ್ರತಿಯೊಬ್ಬರನ್ನೂ ಸಹಿತ ಎಚ್ಚರಗೊಳಿಸಿದರು ಸಿದ್ಧಾರೂಢರು ತಮ್ಮ ಬೋಧನೆಯಿಂದ. ನೀವ್ಯಾರೂ ಸಾಮಾನ್ಯರಲ್ಲಪ್ಪ, ನೀವು ದೇವರದೇರಿ, ನಿಮ್ಮನ್ನು ಬಿಟ್ಟು ದೇವರಿಲ್ಲ, ದೇವರನ್ನು ಬಿಟ್ಟು ನೀವಿಲ್ಲ, ಯಾರೂ ದುಃಖ ಪಡುವಂತಹ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನೀವು ಆನಂದ ಸ್ವರೂಪರಿದೇರಿಪ್ಪ ಅಂತ ಹೇಳಿಕಾರ ಬೋಧನೆಯನ್ನು ಮಾಡಿದರು. ಹೀಗಾಗಿ ಎಲ್ಲ ಜಾತಿಯ ಜನರು ಸಹಿತ ಸಿದ್ಧಾರೂಢರು ಇದ್ದಲ್ಲಿ ಹುಚ್ಚೆದ್ದು ಹೊಕ್ಕಿದ್ರಂತ ನೋಡ್ರಿ. ಕಾಣಲಾರ್ದಂಥ ದೇವರನ್ನು ಹುಡುಕಿ ಹುಡುಕಿ ಬ್ಯಾಸತ್ತಿದ್ರು. ಅಂಥ ಅಳಲಿ ಬೆಳಲಿದಂಥ ಜನರಿಗೆ ಸಿದ್ಧಾರೂಢರನ್ನ ಸ್ವತಃ ಶಿವನಾಗಿ ಕಂಡರು. ಹುಬ್ಬಳ್ಳಿನ ಕೈಲಾಸವಾಗಿ ಕಂಡಿತು. ಅದಕ್ಕಾಗಿ ಭಕ್ತರು ಹುಬ್ಬಳ್ಳೆಂಬುದೇ ಕೈಲಾಸ, ಸಿದ್ಧಾರೂಢನೇ ಪರಮೇಶ ಅಂಥೇಳಿ ಇವತ್ತಿನ ಮಠನೂ ಸಹಿತ ಅವನನ್ನು ಹಾಡ್ತಾರೆ. ಭಕ್ತರು ಏನು ಮಾಡ್ತಿದ್ರಂದ್ರೆ ತಮ್ಮ ಆನಂದಕ್ಕಾಗಿ, ತಮ್ಮ ತೃಪ್ತಿಗಾಗಿ, ಇಷ್ಟಾರ್ಥ ಪ್ರಾಪ್ತಿಗಾಗಿ ಸಿದ್ಧಾರೂಢರನ್ನು ಎತ್ತರದ ಒಂದು ಪೀಠದ ಮೇಲೆ ಕುಂಡ್ರಿಸಿ ಮಂಟಪ ಕಟ್ಟಿ ಸಕಲ ವೈಭವಗಳೊಂದಿಗೆ ಪೂಜಿಸಿ ಸಂತೋಷ ಪಡ್ತಿದ್ರು. ಇದು ರೂಢಿ ನೇಮವಾಗುವಷ್ಟರ ಮಟ್ಟಿಗೆ ಬೆಳೆದು ಹೋತು. ಅಂದ್ರೆ ಪ್ರತಿಯೊಬ್ಬರೂ ಸಹಿತ ಸಿದ್ಧಾರೂಢರನ್ನು ಸಂತೋಷಪಡಿಸಬೇಕು, ಸಿದ್ಧಾರೂಢರ ಕೃಪೆಯನ್ನು ಪಡ್ಕೊಳ್ಳಬೇಕಂಥೇಳಿ ತಮ್ಮ ಕೈಲಿ ಆದಷ್ಟು ಪ್ರಯತ್ನವನ್ನು ಮಾಡ್ತಿದ್ರು. ಅನೇಕ ಜನ ಭಕ್ತರು ಬೆಳ್ಳಿ, ಬಂಗಾರ, ವಜ್ರ, ಮುತ್ತು, ರತ್ನಗಳಿಂದ ಅಲಂಕೃತವಾದಂಥ ಕಿರೀಟವನ್ನು, ಬಂಗಾರದ ನಾಗಾಭರಣವನ್ನು, ಬೆಳ್ಳಿಯ ರುಂಡಮಾಲೆಯನ್ನು, ಬೆಳ್ಳಿಯ ರುದ್ರಾಕ್ಷಿ ಸರಗಳನ್ನು ಸಿದ್ಧಾರೂಢರ ಪಾದಕ್ಕೆ ತಂದು ಅರ್ಪಣೆ ಮಾಡಿದರು ನೋಡ್ರಿ. ಆದ್ರೆ ಸ್ಥಿತಪ್ರಜ್ಞರಾದಂತಹ ನಿರ್ವಿಕಾರಿ ಸಿದ್ಧಾರೂಢರಿಗೆ ಭಕ್ತರು ತಲೆ ಮ್ಯಾಲ ಬಂಗಾರದ ಕಿರೀಟ ಇಟ್ಟಾಗ ಅವರು ಹಿಗ್ಗಲಿಲ್ಲ. ಮತ್ತು ತಲೆ ಮ್ಯಾಲ ಯಾರೋ ತಂದ ಮೊಚ್ಚನ್ನಿಟ್ಟಾಗ ಕುಗ್ಗಲಿಲ್ಲ. ಎತ್ತಿ ಎತ್ತಿ ನೆಲಕ್ಕಪ್ಪಳಿಸಿ ಆಳವಾದಂಥ ಕಂದಕದೊಳಗೆ ಕೆಡವಿದಾಗ ಅವರು ದುಃಖ ಪಟ್ಕೊಳ್ಳಿಲ್ಲ. ಎತ್ತರವಾದಂಥ ಕೈಲಾಸ ಮಂಟಪದ ಮೇಲೆ ಸಿಂಹಾಸನ ಮೇಲೆ ಕುಂಡ್ರಿಸಿದಾಗ ಅವರ ಹರ್ಷನೂ ಪಟ್ಕೊಳ್ಳಿಲ್ಲ. ಅವರೆಂದೂ ಇದು ಬೇಕಂತ ಹೇಳಿಕಾರ ಅಂಗಭೋಗವನ್ನು ಬಯಸಲಿಲ್ಲ. ಆದರೆ ತಾನಾಗಿ ಬಂದಂತಹ ಸುಖ ದುಃಖ ಎರಡನ್ನೂ ಸಮನಾಗಿ ಕಂಡಂತಹ ಲಿಂಗಭೋಗಿಯಾದರು ಸಿದ್ಧಾರೂಢ ಮಹಾತ್ಮರು. ಆದರೆ ಮೂಢರಿಗೆ, ಮತಾಂಧರಿಗೆ, ಮೂರ್ಖರಿಗೆ, ಪಾಮರರಿಗೆ ಅವರ ಸ್ಥಿತಿ ಗೊತ್ತಾಗಲಿಲ್ಲ. ಆದ್ರೂ ಸಹಿತ ಸಿದ್ಧಾರೂಢರನ್ನು ನಿಂದೆ ಮಾಡೋದು, ಸಿದ್ಧಾರೂಢರನ್ನು ಬೈಯೋದು, ಸಿದ್ಧಾರೂಢರನ್ನು ಹೀಯಾಳಿಸೋದು ಹಿಂಗೆ ನಡೆದೇ ಇರ್ತದೆ ಯಾವಾಗಲೂ. ಒಂದು ಗಾದಿ ಮಾತೈತ್ಲ, ಏನಂದ್ರೆ ಆನೆ ಹೋಗುತ್ತಿರುತ್ತದೆ, ಶ್ವಾನ ಬೊಗಳುತ್ತಿರ್ತದೆ ಅಂತ ಹೇಳ್ಕಾರ. ಆನೆ ಹೋಗುವಂಗೆ ಹೋಗತ್ತಿರ್ತೈತಿ, ನಾಯಿ ಮಾತ್ರ ಒದರ್ತಿರ್ತೈತ್ಲ ಅಂಥೇಳಿ ಇಂತಹ ಸ್ಥಿತಿಗಳನ್ನು ನೋಡೆನ ಅಂದಿರಬಹುದೇನೋ ಅಂತೇಳಿಕಾರ ಅನ್ನಿಸ್ತೈತಿ. ತುಕ್ಕಪ್ಪ ಅಂತ ಹೇಳಿಕಾರ ಒಬ್ಬ ನಿಷ್ಕಾಮವಾದಂಥ ಭಕ್ತಿ ಮಾಡುವಂಥ ಸಿದ್ಧಾರೂಢರ ಪರಮ ಭಕ್ತ ಹುಬ್ಬಳ್ಳಿ ಒಳಗೆ ಇದ್ದ. ದಿನನಿತ್ಯವೂ ಸಹಿತ ಸಿದ್ಧಾರೂಢರನ್ನು ಭೇಟಿಯಾಗಿ ಅವರ ದರ್ಶನ, ಮಠದೊಳಗೇನಾದರೂ ಸೇವಾ ಇದ್ರೆ ಆ ಸೇವೆಯನ್ನು ಮಾಡಿ ಅವ ಹೋಗುತ್ತಿದ್ದ. ಮತ್ತು ಪ್ರತಿ ನವರಾತ್ರಿಗೆ ಒಂದು ದಿವಸ ಸಿದ್ಧಾರೂಢರನ್ನು ಮನೆಗೆ ಆಮಂತ್ರಣ ಮಾಡಿ ಮನೆಯ ಒಂದು ಪಡಸಾಲೆ ಒಳಗನ ಎತ್ತರವಾದಂಥ ಒಂದು ಮಂಟಪವನ್ನು ರಚನೆ ಮಾಡಿ ಆ ಮಂಟಪದ ಉಚ್ಛಾಸನದಲ್ಲಿ ಸಿದ್ಧಾರೂಢರನ್ನು ಕುಂಡ್ರಿಸಿ ಪಾದಪೂಜಾ ಮಾಡುವಂಥ ವ್ರತನಿಷ್ಠನಾಗಿದ್ದ. ಮತ್ತು ಸುತ್ತಲೂ ತನಗೆ ಬೇಕಾದಂಥ ಬಂಧು ಬಳಗದವರನ್ನು, ಆಪ್ತ ಮಿತ್ರರನ್ನು ಭೋಜನಕ್ಕೆ ಕರೆಸ್ತಿದ್ದ. ಸಾಯಂಕಾಲ 4:30-5 ಗಂಟೆಗೆ ಸಿದ್ಧಾರೂಢರು ಬಂದ್ರಂದ್ರೆ ಒಂದು ತಾಸು ಭಜನೆ ಮಾಡೋದು ಮತ್ತು ಪ್ರವಚನ ಕೀರ್ತನಾದಿಗಳನ್ನು ಮಾಡಿ ಮಹಾಮಂಗಳಾರತಿ ಮಾಡಿ ಸಿದ್ಧಾರೂಢರನ್ನು ಮೊದಲು ಮಾಡಿಕೊಂಡು ಅಲ್ಲಿ ಬಂದಂಥ ಎಲ್ಲರಿಗೂ ಸಹಿತ ಮಹಾಪ್ರಸಾದದ ವ್ಯವಸ್ಥೆಯನ್ನು ತುಕ್ಕಪ್ಪ ಮಾಡ್ತಿದ್ದ.
ಒಂದಿನ ಏನಾತಂದ್ರೆ ಆ ನವರಾತ್ರಿಯ ಸಿದ್ಧಾರೂಢರನ್ನು ಕರೆಯುವಂಥ ದಿವಸ ಬಂತು. ಹಿಂದಿನ ದಿವಸನ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡ. ನೂರಾರು ಜನರಿಗೆ ಪ್ರಸಾದಕ್ಕಾಗಿ ಹೇಳಿ ಬಂದ. ಮತ್ತು ರಾತ್ರಿಯೆಲ್ಲ ಮನೆ ಪಡಸಾಲಿ ಒಳಗೆ ಕೈಲಾಸ ಮಂಟಪದಂಥ ಒಂದು ಸುಂದರವಾದಂಥ ಮಂಟಪವನ್ನು ರಚನೆ ಮಾಡಿದ, ಪರ್ಪರಿ ಹಚ್ಚಿದ. ಎಷ್ಟು ಚಂದ ಮಂಟಪ ಕಟ್ಟಿದ್ದ ಅಂತಂದ್ರೆ ಅರಮನೆಯ ಮಂಟಪವನ್ನೂ ಸಹಿತ ಮೀರಿಸುವಂತಹ ಮಂಟಪ ಅವನ ರಟ್ಟಿನ ಮಂಟಪ ಕಾಣಿಸ್ತಿತ್ತಂತ ನೋಡ್ರಿ. ಹೂಬಳ್ಳಿಗಳಿಂದ ಅಲಂಕೃತವಾದಂಥ 4 ಕಂಬಗಳನ್ನು ಮಾಡಿದ್ದ. ಕಂಬದ ಮೇಲೆ ರೆಕ್ಕೆ ಬಿಚ್ಚಿ ಹಾರಕ್ಕೆ ಸಿದ್ಧವಾದಂಥ ಗರುಡ ಪಕ್ಷಿಗಳನ್ನು ಮಾಡಿದ್ದ. ಮತ್ತು ಅದರ ಮೇಲೆ ನೀಲಿ ವರ್ಣದ ಛತ್ತು ಅಂದ್ರೆ ಆಕಾಶದ ಹಂಗೆ ಕಾಣುವ ಹಂಗೆ ಛತ್ತು ಮಾಡಿದ್ದ. ಮನಸ್ಸಿನೊಳಗನ ಆನಂದಪಟ್ಟ ಸ್ವತಃ ಸಿದ್ಧಾರೂಢರ ಮೂರ್ತಿಗಳು ಅಲ್ಲಿ ಬಂದು ಕುಂತು ಪ್ರವಚನವನ್ನು ಮಾಡಿದ ಹಂಗೆ, ಪಾದಪೂಜೆಯನ್ನು ಮಾಡಿಸಿಕೊಂಡಂಗೆ ನೋಡಿ ಆನಂದಪಟ್ಟ. ಎಲ್ಲ ಮುಗಿಸಿ ಬೆಳಗ್ಗೆ ಎದ್ದು ಕೂಡಲೇ ತನ್ನ ಹೆಂಡತಿಯನ್ನು ಕರೆದ. ಕರೆದು ಹೇಳ್ತಾನೆ, ನೋಡು ಎಲ್ಲ ಸರಿಯಾಗೈತನ, ಮಂಟಪ ಹೆಂಗಾಗೈತೆ ನೋಡಂತಂದ. ಎಲ್ಲ ಸರಿಯಾಗೈತ್ರಿ, ಆದ್ರೆ ಅಂದ್ಲಕ್ಕಿ ಹೆಂಡತಿ. ಆದ್ರೆ ಅಂದ್ರೆ ಏನಂದವ, 15 ದಿನದಿಂದ ಜ್ವರ ಬಂದ ಮಗ ಮಲಗಿದಾನ ಹನುಮಂತಪ್ಪ, ಮತ್ತು ನನಗೆ ಚಿಂತೆ ಆಗೈತಿ, ಇಂದಂತೂ ಅವ ಕಣ್ಣ ತೆಗೆದಿಲ್ಲ ಅಂತಂದ್ಲಕ್ಕಿ. ಸರಿ ತಿಳಿತು ಬಿಡ, ಈಗ ಏನು ಮಾಡ್ಬೇಕಂತಿ ಅಂತಂದ ಹೆಂಡತಿಗೆ. ಏನಿಲ್ಲ, ಹನುಮಂತ ಈ ಸ್ಥಿತಿಯೊಳಗಿರುವಾಗ ಗುರುಗಳನ್ನು ಹೆಂಗೆ ಕರಿತೀರಿ ಅವ್ರನ್ನ? ನನ್ನ ಕೈಕಾಲಂತೂ ಹೋದಂಗೆ ಆಗಿದಾವ, ನನ್ನ ಮನೆ ತುಂಬ ಬೆಳೆದ ಮಗ ಉಪವಾಸ ಮಲಗಿದಾಗ ಊರಾಗಿನ ಮಂದಿಯೆಲ್ಲ ಕರೆದು ಉಣ್ಣಾಕರಿ ಹೆಂಗೆ ಹಾಕೋದು, ನಾ ಅಡಿಗೆರೆ ಹೆಂಗೆ ಮಾಡಲಿ, ನನ್ನ ಕೈಕಾಲು ಆಡವಲು ಅಂಥೇಳಿ ತಾಯಿಯಾಗಿ ದುಃಖ ಪಟ್ಲು ತನ್ನ ಗಂಡನ ಮುಂದೆ. ಕಣ್ಣೀರು ಸುರಿಸತ್ತಿರುವಂಥ ಹೆಂಡತಿಯನ್ನು ನೋಡಿ ತುಕ್ಕಪ್ಪ ನೇರವಾಗಿ ಹನುಮಂತ ಎಲ್ಲಿ ಮಲ್ಕೊಂಡಿದ್ದಲ್ಲ ಆ ಖೋಲಿ ಒಳಗೆ ಹೋದ. ಅವ ಹೆಂಗಂತ ಮಲ್ಕೊಂಡಿದ್ದಂದ್ರೆ ಜೀವತ್ ಶವದ ಹಂಗಂದ್ರೆ ಜೀವಂತ ಶವ ಮಲ್ಕೊಂಡಂಗೆ ಆಗಿತ್ತಂತ ನೋಡ್ರಿ. ಅಷ್ಟು ನಿತ್ತಾನನಾಗಿ ಮಲ್ಕೊಂಡಿದ್ದ. ಹನುಮಂತ ಹನುಮಂತ ಅಂತ ಕರೆದ ತುಕ್ಕಪ್ಪ ಮಗನ್ನ. ಅಗದಿ ಕ್ಷೀಣ ಧ್ವನಿಯಿಂದ ಓ ಅಂತಂದ ಹನುಮಂತ. ನೋಡು ಹನುಮಂತ, ನಮ್ಮಪ್ಪ ಸಿದ್ಧಾರೂಢರು ಮನೆಗೆ ಬರ್ತಾರೆ ಮತ್ತು ಅವ್ರ ಪೂಜಾ ಪ್ರಸಾದ ಆಗೋ ಮಠ ನೀ ನರಳಾಕೆ ಹೋಗಬೇಡ, ಒದರಾಕೆ ಹೋಗಬೇಡ. ಸಾಯೋದಾದ್ರೆ ಗುರುಸ್ಮರಣೆ ಮಾಡ್ಕೋಂತನ ಸಾಯಿ, ಆದ್ರೆ ಬಾಯಿಯಿಂದ ಯಾವ ಶಬ್ದವನ್ನೂ ಹೊರಗೆ ಬರೆಸ್ಬೇಡಪ್ಪ ಅಂತಂದು ನೋಡ್ರಿ. ಎಂಥ ಗುರುಭಕ್ತಿ ಇರ್ಬೋದು. ಮಗ್ಗ ಹೇಳಕತ್ತಾನ, ಸಾಯೋದಾದ್ರೆ ಸಾಯಿ, ಆದ್ರೆ ಬಾಯಿ ಮಾಡಲಾರ್ದ ಗುರುಸ್ಮರಣೆ ಮಾಡ್ಕೊಂತ ಅಲ್ಲೇ ಸುಮ್ಮನೆ ಸಾಯಿ. ಹಡಿದವನ ಗುಡುಗಿನಂಥ ಮಾತಿಗೆ ಹನುಮಂತ ಆತು ಅನ್ನೋರು ಹಂಗೆ ತಲೆ ಅಲಿಗಾಡಿಸಿದಂತ ಹ್ಞೂ ಅಂತ ಹೇಳ್ಕಾರ. ಹನುಮಂತನ ತಾಯಿ ಅಂದ್ರೆ ತುಕ್ಕಪ್ಪನ ಹೆಂಡತಿ, ಅಯ್ಯೋ ನನ್ನ ಕಂದ ಅಂಥೇಳಿಕಾರ ಕುಸದು ಬಿದ್ದ ಅಲ್ಲೇ ಅಳಾಕತ್ಲು, ಬಿಕ್ಕಿ ಬಿಕ್ಕಿ ಅಳಾಕತ್ಲು. ಆವಾಗ ತುಕ್ಕಪ್ಪ ಮತ್ತು ಧೈರ್ಯದಿಂದ, ಅವನಿಗೂ ದುಃಖ ಆಗಾಕತ್ತೈತಿ, ಆದ್ರೆ ಸಾವರಿಸಿಕೊಂಡು ಮತ್ತೆ ಹೇಳ್ತಾನ, ರೋಗಿನ ಸುಮ್ಮನಾದಾನ, ನೀನ ರಂಪಟ ಮಾಡಾಕತ್ತೀಯಲ್ಲ, ಏನು ಗುರುಗಳನ್ನ ಕರೆಸೋದು ಏನು ಬ್ಯಾಡೋ, ಈಗ ಹೇಳಿಬಿಡು, ನೀ ಹಿಂಗೆ ಅಳ್ಕೊಂತ ಕುಂಡ್ರಿಕೆ ಆದ್ರೆ ಬಿಟ್ಟು ಬಿಡುನು ಅಂತ ಜೋರು ಧ್ವನಿ ಮಾಡಿದ. ಗಂಡನ ಕಡಾಖಂಡಿತವಾದಂಥ ಹರಿತವಾದಂಥ ಮಾತಿನಿಂದ ಅವಳ ಒಳಗಿದ್ದಂಥ ಮೋಹ ಅನ್ನೋದು ಕತ್ತರಿಸ್ತಂತ ನೋಡ್ರಿ, ಮಗನ ಮೇಲಿನ ಮೋಹ. ಒಮ್ಗಿಲೆ ಸಾತ್ವಿಕ ಸ್ವಭಾವ ಮೂಡಿತು. ಮೊದಲ ಸಾತ್ವಿಕ ಹೆಣ್ಮಗಳಿದ್ಲು, ಆಕಿನೂ ಸಹಿತ ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿ ಮಾಡ್ತಿದ್ಲು. ಹೆಂಗೋ ಮಾಡಿ ಸಾವರಿಸಿಕೊಂಡು ತನ್ನೊಳಗೆ ತಾ ತಿಳ್ಕೊಂಡು ತನ್ನ ಮಮತೆ ಅನ್ನುವಂಥ ಒಂದು ಭಾವಕ್ಕೆ ಜ್ಞಾನ ಅನ್ನುವಂಥ ಬಡಿಗೆಯಿಂದ ಒಂದು ಪೆಟ್ಟನ್ನು ಬಡಿದು ಮಮತೆಯನ್ನು ಓಡಿಸಿದಳಂತ ನೋಡ್ರಿ. ನನ್ನನ್ನು ಕ್ಷಮಿಸ್ರಿ, ಅವ ಸತ್ರನೂ ನಾ ಆಳಂಗಿಲ್ಲ, ಗುರುಗಳು ಬಂದು ಹೋಗೋ ಮಠ ಅವನ ಮ್ಯಾಲೆ ಕಂಬಳಿ ಹಾಕಿ ಮುಚ್ಚಿ ಬಿಟ್ಟು ಬಿಡ್ತಾನೆ ಅಂತ ಹೇಳಿ ಕಣ್ಣೀರು ಒರೆಸ್ಕೊಂಡ ಮಗನ ಹಣೆಗೆ ಒಂದು ಮುತ್ತಿಟ್ಟು, ಕಂದ ಹಂಗೆ ಮಲ್ಕೊಳ್ಬೇಡಪ್ಪ, ಗುರುನಾಥನ ಸ್ಮರಣೆ ಮಾಡಪ್ಪ ಅಂತ ಹೇಳಿ ಅವನ ಮೈ ತುಂಬ ಕಂಬಳಿ ಹಚ್ಚಿ ಅವ ಮಲ್ಕೊಂಡಂಥ ಕೋಲಿಯ ಬಾಗಿಲವನ್ನು ಹಾಕ್ಕೊಂಡ. ಏನಾದ್ರೂ ಸಹಿತ ಸಿದ್ಧಾರೂಢರ ಪಾದ ಪೂಜೆ ಮುಗಿಸಿ ಅವರ ಮಟ್ಟಕ್ಕೆ ಹೋಗೋ ಮಟ್ಟನೂ ಸಹಿತ ಇದನ್ನು ಬಾಗಿಲ ತೆಗಿಬಾರ್ದಂಥೇಳಿ ನಿಶ್ಚಯ ಮಾಡಿ ಸುಮ್ಮನೆ ಒಳಗೆ ಹೋಗಿ ಅಡುಗೆ ಮಾಡಕ್ಕೆ ಹತ್ಬಿಟ್ಲು. ಅಂಧಕಾರದ ಗುಹೆಯಲ್ಲಿ ಲೀನವಾಗುತ್ತಿರುವ ಉಸಿರನ್ನು ಎಳೆ ಎಳೆದು ತಂದು ಸಿದ್ಧರ ಸ್ಮರಣೆ ತೊಡಗಿಸಿದ ಹನುಮಂತ ಕಂಬಳೆಯ ಒಳಗೆ ಕಣ್ಣು ಮುಚ್ಚಿ ಮಲಗಿದ ಅಂತ ಹೇಳ್ತಾರೆ. ಮುಂದೆ ತುಕ್ಕಪ್ಪ ಪೂಜಾಕನು ಮಾಡಿದ. ಧೂಪ ಪುಷ್ಪ ಪರಿಮಳ ಪಡಸಾಲಿ ತುಂಬಿತು. ಅಡುಗೆ ಮನೆಯೊಳಗೆ ಅಡುಗೆ ಪರಿಮಳ ತುಂಬಿತು. ಸಾಯಂಕಾಲ ಸಿದ್ಧಾರೂಢ ಪೋಳು ಟಾಂಗಾದಿಂದ ಬಂದು ಇಳಿದು ಎಲ್ಲ ಶಿಷ್ಯ ಭಕ್ತಗಣಗಳೊಳಗೆ ಬಾಗಿಲೊಳಗೆ ಬಂದರು. ಅವರ ಪಾದವನ್ನು ತೊಳೆದು ವಿಭೂತಿ ಧರಿಸಿ ಆರತಿ ಬೆಳಗಿ ತುಕ್ಕಪ್ಪನ ಹೆಂಡತಿ ಸಿದ್ಧಾರೂಢರನ್ನು ಒಳಗೆ ಸ್ವಾಗತಿಸಿದಳು. ಸಿದ್ಧಾರೂಢರು ಮಂಟಪದ ಸಿಂಹಾಸನದ ಮಧ್ಯದೊಳಗೆ ಸಿಂಹಾಸನದ ಮೇಲೆ ಬಂದು ಕುಂತರು. ಸ್ವಲ್ಪ ಹೊತ್ತು ಭಜನೆ ನಡೀತು, ಕೀರ್ತನೆ ನಡೀತು. ಭಜನೆ ನಡೆದಂತಹ ಸಮಯದೊಳಗನ ಚಟ್ಟನ ಸಿದ್ಧಾರೂಢರ ಮ್ಯಾಲೆದ್ರು. ಎಲ್ಲರಿಗೂ ಆಶ್ಚರ್ಯ ಆತು. ಸಿಂಹಾಸನದ ಮೇಲೆ ಕುಳಿತಂತಹ ಸಿದ್ಧಾರೂಢರು ಯಾಕೆ ಎದ್ರು ಅಂತ ಹೇಳ್ಕಾರ. ತುಕ್ಕಪ್ಪ ಓಡಿ ಬಂದು, ಯಪ್ಪ ಯಾಕೆ ಎದ್ರಿ ಅಂತ ಕೇಳಿದ. ಆವಾಗ ಸಿದ್ಧಾರೂಢರಂತಾರ, ತುಕ್ಕಪ್ಪ ಹನುಮಂತ ಎಲ್ಲಿದಾನ ಅಂತ ಕೇಳಿದ್ರು ನೋಡ್ರಿ. ನಮ್ಮ ಕಷ್ಟವನ್ನು ತಿಳ್ಕೊಳ್ಳುವಂತಹ ಶಕ್ತಿ ಅವಗೊಬ್ಬಗಲ್ಲ ತುಕ್ಕಪ್ಪ, ಹನುಮಂತ ಎಲ್ಲಿದಾನ ಅಂತ ಕೇಳಿದ್ರು ನೋಡ್ರಿ. ಅವ ಮಲಿಗನ್ರಪ್ಪ ಅಂತಂದ ತುಕ್ಕಪ್ಪ. ನಡಿ ಅವನಂತ್ಯಕ್ಕೆ ನನ್ನ ಕರ್ಕೊಂಡು ನಡಿ ಅಂತಂದ್ರೆ ಸಿದ್ಧಾರೂಢರು. ಒಂದು ಕ್ಷಣ ಕಂಪಿಸಿದಂಗಾತ ತುಕ್ಕಪ್ಪನ ಮೈಯ. ಇವಾಗ ಯಾವಾಗ ಹನುಮಂತ ಸತ್ತಿದ್ರೆ ಏನು ಮಾಡ್ಬೇಕಂತ ಚಿಂತೆ ಮಾಡ್ದ. ನೋಡಪ್ಪ, ಅವ ಈಗ ಮಲ್ಕೊಂಡಾನ, ನಿಮ್ಮ ಪಾದ ಪೂಜೆ ಮುಗಿಲಿ, ಪ್ರಸಾದ ಆಗಲಿ, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂದ. ಈಗ ಬ್ಯಾಡ್ರಿ, ಪೂಜೆ ಆದ್ಮೇಲೆ ಹೋಗೋಣ್ರಿ ಅಂದ. ಅಲ್ಲೋ ತುಕ್ಕಪ್ಪ, ನನಗೆ ಅಲ್ಲೇ ಜರೂರಿ ಕೆಲಸ ಐತೆ, ನಡಿ ಕರ್ಕೊಂಡು ನಡಿ ಅವನಂತೆ ಅಂತ ಹೇಳ್ಕರ್ ಸಿದ್ಧಾರೂಢರು ಭಜನೆ ಮಾಡ್ಕೊತ ಕುಳಿತಂತಹ ಭಕ್ತರ ನಡುವೆ ಹಾದು ಆ ಹನುಮಂತಪ್ಪ ಮಲ್ಕೊಂಡಿದ್ದಂಥ ಕೋಲಿ ಕಡೆನ ಹೊಂಟರು. ಬ್ಯಾರೆ ದಾರಿ ಇಲ್ಲಾರ್ದ ಹನುಮಂತಪ್ಪ ಸಿದ್ಧಾರೂಢರನ್ನ ಕೂಲಿ ಒಳಗೆ ಕರ್ಕೊಂಡು ಹೋದ. ಹೊಚ್ಚಿದ ಕಂಬಳಿ ತೆಗೆದಿರ್ಕಿಲ್ಲ ನೋಡ್ರಿ ಹನುಮಂತಪ್ಪ. ಮುಂಜಾನೆ ಕಂಬಳಿ ಹೊಚ್ಚಿ ಹೋಗಿದಾಳ ತಾಯಿ, ಕಂಬಳಿ ತೆಗೆದಿಲ್ಲ. ತಾಯಿ ಕಂಬಳಿ ಮುಚ್ಚಿ ಹೋಗಿದಾಳ. ಸದ್ಗುರು ಅನ್ನುವಂಥ ತಾಯಿ ಓಡಿ ಬಂದು ಕಂಬಳಿಯನ್ನು ತೆಗಿಯಾಕತ್ತಾನ. ಸಾವಕಾಶ ಕಂಬಳಿ ತೆಗೆದ್ರೆ ಸಿದ್ಧಾರೂಢರು ಮೃತ್ಯು ಕಳೆ ಆವರಿಸಿತ್ತು ನೋಡ್ರಿ.
ಸತ್ತೈತನಪ್ಪ ಅನ್ನೋರಂಗೆ ಹುಡುಗ ಮಕ್ಕೊಂಡಿತ್ತು. ಅದನ್ನು ನೋಡಿ ತುಕ್ಕಪ್ಪನ ಹೊಟ್ಟೆಯಾಗ ಬೆಂಕಿ ಹಾಕಿದಂಗೆ ಆತು. ತುಕ್ಕಪ್ಪನ ಹೆಂಡತಿ ದುಃಖ ಉಮ್ಮಳಿಸಿ ಬಂತು. ಆದ್ರೆ ನಮ್ಮ ದುಃಖದಿಂದ ಸದ್ಗುರುನಾಥನ ಪೂಜೆಗೆ ಆತಂಕ ಆಗಬಾರ್ದು ಅಂಥೇಳಿ ಹೆಂಗೋ ಮಾಡಿ ಸಾವರಿಸಿಕೊಂಡು ಸುಮ್ಮನೆ ನಿಂತರು. ಸಿದ್ಧಾರೂಢರ ಸಾವಕಾಶ ಹನುಮಂತಪ್ಪನ ಮುಖದ ಕಡೆ, ಅವನ ಮುಖದ ಕಡೆ ಬಗ್ಗಿ ಅವನ ಕಡೆ ಲಕ್ಷ್ಯ ಕೊಟ್ಟರು. ಸಣ್ಣ ಹುಡುಗ, ನಿಚೇಷ್ಟಿತನಾಗಿ ಮಲ್ಕೊಂಡಂತಹ ಹುಡುಗ ಸಿದ್ಧಾರೂಢ ಸಿದ್ಧಾರೂಢ ಅಂತಿತ್ತು ಹುಡುಗ. ಆವಾಗ ನನ್ನನ್ನು ಕಾಪಾಡು ಅಂತ ಹೇಳಿ ಮೌನವಾಗಿ ಸಿದ್ಧಾರೂಢರ ಮುಂದೆ ಮೊರೆ ಇಟ್ಟಂಗೆ ಸಿದ್ಧಾರೂಢರಿಗೆ ಅನಿಸ್ತು. ಸಿದ್ಧಾರೂಢ ಸಿದ್ಧಾರೂಢ, ಕ್ಷೀಣವಾದ ಉಸಿರಿನೊಳಗೆ ನಾಮಸ್ಮರಣೆ. ಸಿದ್ಧಾರೂಢರು ಕಂಪಿತರಾದರು ನೋಡ್ರಿ, ಭಕ್ತಿ ಕಂಪಿತರಾದರು. ಅವನ ಕಿವಿ ಒಳಗೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ರೆ ಸಿದ್ಧಾರೂಢರು ಅವನ ತಲೆ ಮೇಲೆ ಕೈಯಾಡಿಸಿದರು. ಆ ಮಂತ್ರ ಸಿಂಚನದಿಂದ ಪರುಷ ಸ್ಪರ್ಶ ಆದಂಗಾತ ನೋಡ್ರಿ ಹನುಮಂತಪ್ಪಕ್ಕೆ. ಆಳ ಆಳಕ್ಕೆ ಕತ್ತಲೆಯ ಗುಹೆ ಒಳಗೆ ಮುಚ್ಚಿ ಜಜ್ಜಿ ಹೋಗುತ್ತಿದ್ದಂಥ ಹನುಮಂತನ ಪ್ರಾಣ ಉಸಿರು ಸ್ಮರಣೆಯನ್ನು ಮೆಲ್ಲ ಮೆಲ್ಲಗೆ ಎಳೆದು ತಂದಂಗಾತಂತ ನೋಡ್ರಿ. ಸಾಯಕತ್ತಂಥ ಜೀವವನ್ನು ಹೊಳ್ಳಿ ಅಮೃತತ್ವದ ಕಡೆಗೆ ಜಕ್ಕೊಂಡು ಬಂದಂಗಾತು ಆ ಸದ್ಗುರುನಾಥನ ಸ್ಪರ್ಶ, ಅವ ಬೋಧಿಸಿದಂಥ ಓಂ ನಮಃ ಶಿವಾಯ ಮಂತ್ರ. ವಸಂತನ ಆಗಮನದಿಂದ ಒಣಗಿದಂಥ ಮರಗಳ ಟೊಂಗಿಗಳ ಹೆಂಗೆ ಚಿಗುರ್ತಾವೋ ಹಂಗೆ ಹನುಮಂತಪ್ಪ ದೇಹದೊಳಗೆ ಚೈತನ್ಯ ತುಂಬಾಕತ್ರಿ. ಮೃತ್ಯು ಕಳೆ ಅನ್ನೋದು ಓಡಿ ಹೊಂಟಿತು. ಮೃತ್ಯುಂಜಯನ ಕಾಂತಿ ಅವನ ಮುಖದೊಳಗೆ ಬೆಳಗಾಕತ್ತು. ಕಣ್ಣು ತೆರೆದು ನೋಡಿದ, ಕಣ್ಣು ಮುಂದೆ ಸಿದ್ಧಾರೂಢರ ನಿಂತಾರ. ಮಗನ ಮುಖದಲ್ಲಿ ದುಃಖವನ್ನು ನೋಡಿದ್ಲು ತಾಯಿ. ಯಾವಾಗ ಮಗ ಕಣ್ಣು ತೆಗೆದಿದ್ದನ್ನು ನೋಡಿಳು, ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದ್ಲು. ಯಪ್ಪ, ನನ್ನ ಮಗನ್ನ ಬದುಕಿಸಿದ್ಯಾ ಅಂತ ಹೇಳ್ಕಾರ ಒಮ್ಮೆ ಅಳ್ತಾಳ, ಒಮ್ಮೆ ನಗತಾಳ. ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದಳಪ್ಪ, ನನ್ನ ಹೆತ್ತ ಕರುಳಿನ ಕಸಿವಿಸಿ ನಿನಗೆ ಗೊತ್ತಾತ, ಪೂಜೆ ಮಾಡುವಾಗ ಎಲ್ಲಿ ಪ್ರಾಣ ಹೋಗೈತೇನೋ ಅಂತ ಹೇಳ್ಕಾರ ಒಳಗೊಳಗನ ದುಃಖ ಮಾಡ್ಕೊಳಕತ್ತಿದ್ನಪ್ಪ. ನಮ್ಮೆಲ್ಲಾರ ದುಃಖ ದೂರ ಮಾಡಾಕನ ಈ ಕೋಲಿ ಒಳಗೆ ಬಂದ್ಯಾ ತಂದೆ ಪೂಜೆಯನ್ನು ಬಿಟ್ಟು.
ನಿಮಗೆ ಬಾಯಿ ಬಿಟ್ಟು ಹೇಳದಿದ್ರು ಸಹಿತ ಇದು ಹೆಂಗೆ ಗೊತ್ತಾತ್ಯಪ್ಪ ಅಂತ ಹೇಳ್ಕಾರ ಕೇಳಿದ್ಲು. ತುಕ್ಕಪ್ಪ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತ. ಅಪ್ಪ, ಹನುಮಂತಪ್ಪನ ವಿಷಯ ನಾ ನಿಮಗೆ ಹೇಳಿರ್ಕಿಲ್ಲ ಅಂದಮ್ಯಾಲೆ ಅದು ನಿಮಗೆ ಹೆಂಗೆ ಗೊತ್ತಾತ್ರಿ ಅಂತ ಕೇಳಿದ. ಸಿದ್ಧಾರೂಢರು ಒಂದು ಮಾತು ಹೇಳ್ತಾರೆ ನೋಡ್ರಿ ಎಲ್ಲರಿಗೂ. ತುಕ್ಕಪ್ಪ, ನನ್ನ ಕರ್ಣಗಳು ದೀನರ ಆರ್ಥಕರೆಯನ್ನು ಕೇಳಲು ಯಾವಾಗಲೂ ಸಾವಧಾನವಾಗಿ ಇರ್ತಾವಪ್ಪ. ನಾ ಮಂಟಪದಲ್ಲಿ ಕೀರ್ತನ ಕೇಳುತ್ತಿರುವಾಗಲೂ ಸಹಿತ ಇಲ್ಲಿ ಹನುಮಂತನ ಕ್ಷೀಣವಾದ ಧ್ವನಿ ನನಗೆ ಕೇಳಾಕತ್ತಪ್ಪ. ಅದಕ್ಕೆ ನನಗಲ್ಲಿ ನಿಂದ್ರಾಕಾಗಲಿಲ್ಲೋ, ಇವನ ಹಂತಕ್ಕೆ ಬರ್ಬೇಕನ್ನಿಸ್ತು. ಇವನ ಪೂಜಾ ಸಮಯಕ್ಕೆ ಅಲ್ಲೇ ಕರ್ಕೊಂಡು ಬರ್ರಿಪ್ಪ, ಅವನು ಕುಂತು ಪೂಜೆ ಮಾಡಲಿ ಅಂತ ಕೈ ಹಿಡಿದು ಕರ್ಕೊಂಬರ್ರಿ ಅಂದರು. ಆದ್ರೆ ಹನುಮಂತಪ್ಪಗೆ ಎಷ್ಟು ಚೈತನ್ಯ ತುಂಬಿತ್ತಂದ್ರೆ ಯಾರ ಕೈನೂ ಹಿಡಿಲಾರ್ದ ಓಡ್ಕೋತ ಸಿದ್ಧಾರೂಢರ ಮುಂದೆ ಬಂದಿದ್ದಂತ ನೋಡ್ರಿ. ಸ್ವರಗಿ ಸಾಯಲಾದಂಥ ತರಗೆಲೆಯಂತಿದ್ದಂಥ ಹನುಮಂತನ ಚಿಂತಾಜನಕ ಸ್ಥಿತಿಯಾಗ ಚೈತನ್ಯ ಮೈದುಂಬಿ ಕುನಿ ಕುಣಿಯುವ ಆ ದೃಶ್ಯ ಕಂಡು, ಸಿದ್ಧ ಶಿವನ ಆ ದಯೆಯನ್ನು ಕಂಡು ಜನರು ಹುಚ್ಚಾದ್ರಂತ ಹೇಳ್ತಾರೆ. ಭರದಿಂದ ಬೀಸಿದ ಭಕ್ತಿಯ ಬಿರುಗಾಳಿಗೆ ಸಿಕ್ಕಿ ಅವರೆಲ್ಲ ತರಗೆಲೆಯಂತೆ ಹಾರಿ ಹಾರಿ ಸಿದ್ಧರ ಚರಣಗಳ ಮೇಲೆ ಉರುಳಿದರು. ಆ ಸಿದ್ಧಾರೂಢ ಪರಮಾತ್ಮ ಮಾತಿರದ ಮೃದು ಮಧುರ ಮೌನಲೋಕ ನದಿ ಕಳಚಿ ಉದುರಲಿರುವ ಮಿಡಿಗಾಯಿ ಪವಾಡ ಸದೃಶ್ಯವಾಗಿ ಮತ್ತೆ ತೊಟ್ಟಿಗಂಟಿ ಕಸುವಿನಿಂದ ಬೆಳೆಯಿತು. ಅಂತೆಯೇ ಭಕ್ತರ ಸಂಖ್ಯೆ ಬೆಳೆಯಿತು ಅಂತ ಹೇಳಿಕಾರ ವಿಶೇಷವಾಗಿ ಹೇಳ್ಕೋತ ಬರ್ತಾರೆ. ಸಿದ್ಧಾರೂಢರದ ಒಂದು ಶಕ್ತಿ ಅಂಥದ್ದು. ನಾವು ಎಲ್ಲಿದ್ರೂ ಸಹಿತ ಆ ಸಿದ್ಧಾರೂಢರನ್ನ ಸ್ಮರಣೆ ಮಾಡಿದರೆ ನಿಶ್ಚಿತವಾಗಲೂ ಸಹಿತ ಅವರು ನಮ್ಮ ಜೊತೆನೇ ಇರ್ತಾರೆ, ನಮ್ಮನ್ನು ನಿಂತು ಕಾಯ್ತಾರೆ. ಅಂತಹ ಸದ್ಗುರುನಾಥನ ಸ್ಮರಣೆಯನ್ನು ಮಾಡಿ ನಾವು ಮುಕ್ತರಾಗೋಣ.